ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್, ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫ್ ರಸೂಲಿಲ್ಲಾಹಿ ವ ಅಲಾ ಆಲಿಹಿ ವಸಹ್ಬಿಹಿ ಅಜ್ಮഈನ್. ಅಮ್ಮಾ ಬಾದ್. ಪ್ರೀತಿಯ ಆತ್ಮೀಯರೇ, ನಾವೆಲ್ಲರೂ ಕೂಡ ಪವಿತ್ರ ರಂಜಾನಿನ ಸಫಲತೆಯನ್ನು ಅನುಭವಿಸುತ್ತಿರುವಂತಹ ಸಂದರ್ಭ, ಪರಿಶುದ್ಧ ಕುರ್ಆನ್ನ ಕುರಿತು ಒಂದಿಷ್ಟು ಮಾಹಿತಿಯನ್ನು ಈ ತರಗತಿಯ ಮುಖಾಂತರ ನಿಮ್ಮೆಡೆಯಲ್ಲಿ ಹಂಚಲು ಇಷ್ಟಪಡ್ತಾ ಇದ್ದೇನೆ. quran ಅವತಾರಗೊಂಡಂತಹ ತಿಂಗಳಾಗಿರುತ್ತೆ ಪವಿತ್ರ ರಂಜಾನ್. ಅದಕ್ಕೆ ಮಹಾತ್ಮರು ಈ ತಿಂಗಳನ್ನು ಗೌರವ ಕೊಟ್ಟು ಕರೆದದ್ದೇ ಅಶ್ಹರು ಶುಹೂರ್, ಅಂದರೆ ತಿಂಗಳ ಪಟ್ಟಿಗೆಯಲ್ಲಿ ಪ್ರಸಿದ್ಧವಾದಂತಹ ಒಂದು ತಿಂಗಳು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರು ಹೇಳುವರು, ವಮಾ ಯಂತಿಕು ಅನಿಲ್ ಹವಾ, ನಾನು ಈ ಒಂದು ಕುರ್ಆನನ್ನು ಗಾಳಿ ಸುದ್ದಿಯ ಮುಖಾಂತರ ನಿಮಗೆ ಹೇಳಿದ್ದಲ್ಲ, ಇನ್ ಹುವ ಇಲ್ಲ ವಹಿ ಯೂಹಾ, ಇದು ಅಲ್ಲಾಹನ ವಚನವಾಗಿರುತ್ತೆ, ಅಲ್ಲಾಹನ ಮಾತಾಗಿರುತ್ತೆ ಎಂದು ಪ್ರವಾದಿಯವರು ನಮಗೆ ಸಂದೇಶಿಸ್ತಾ ಇದ್ದಾರೆ. ಆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರು ಹೇಳಿದ quran ನುಡಿಯನ್ನು ಕೇಳಿ ಅದರಿಂದ ಎಲ್ಲಷ್ಟು ಕಡಿತವೂ ಅಧಿಕವೂ ಗೊಳಿಸದೆ, ಅಂದರೆ ಯಾವುದೇ ಒಂದು ಕೊರತೆ ತರದೆ ಹಜರತ್ ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ರವರು ಮೊಟ್ಟ ಮೊದಲ ಬಾರಿ ಕುರ್ಆನನ್ನು ಕ್ರೋಢೀಕರಿಸಿದರು. ಯಾಕೆಂತ ಹೇಳಿದರೆ ಹಬ್ ಹಾಫಿಸ್ಗಳು ಅಂದರೆ ಕುರ್ಆನನ್ನು ಸಂಪೂರ್ಣವಾಗಿ ಬಾಯಿಪಾಠ ಮಾಡುವಂತಹ ಹಾಫಿಸ್ಗಳ ಸಂಖ್ಯೆಯು ಆ ಒಂದು ಕಾಲಘಟ್ಟದಲ್ಲಿ ಕಡಿಮೆಯಾಗುತ್ತಾ ಬಂತು. ಇದನ್ನು ಮನಗಂಡು ಹಜರತ್ ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ರವರು ಕುರ್ಆನನ್ನು ಮೊದಲನೇ ಬಾರಿ ಕ್ರೋಢೀಕರಿಸಿದರು. ತದನಂತರ ಹಜರತ್ ಉಮರ್ ಬಿನ್ ಖತ್ತಾಬ್ ರಲಿಯಲ್ಲಾಹು ಅನ್ರವರ ಕಾಲಘಟ್ಟದಲ್ಲಿ ಇಸ್ಲಾಂ ಎಲ್ಲೆಡೆಯಲ್ಲೂ ವ್ಯಾಪಕವಾಗಿ ವ್ಯಾಪಕವಾಗುವಂತಹ ಒಂದು ವಾತಾವರಣ ಸೃಷ್ಟಿಯಾಯಿತು. ಆವಾಗ ಎಲ್ಲಿಯೂ ಕೂಡ ಈ ಕ್ರೋಢೀಕರಣಗೊಂಡಂತಹ ಕುರ್ಆನ್ನ ಪ್ರತಿಯು ಸಿಗುವಂತಹ, ಎಲ್ಲರಿಗೂ ಕೂಡ ದಕ್ಕುವ ಒಂದು ಒಂದು ಸನ್ನಿವೇಶಗಳು ಮುಂದಾದಾಗ ಕುರ್ಆನನ್ನು ಓದುವವರು ಅಥವಾ ಅದನ್ನು ಪಠಿಸುವವರ ಹರ್ಕತ್ಗಳಲ್ಲಿ ಅಥವಾ ಓದುವ ಪದಗಳಲ್ಲಿ ಸಣ್ಣ ಏರು ಪೇರುಗಳನ್ನು ಕಂಡಾಗ ಹಜರತ್ ಉಸ್ಮಾನ್ ಬಿನ್ ಅಫ್ಫಾನ್ ರಲಿಯಲ್ಲಾಹು ಅನ್ರವರು ಆ ಕುರ್ಆನನ್ನು ತಿದ್ದುಪಡಿಯ ಮುಖಾಂತರ ಮರು ಕ್ರೋಢೀಕರಿಸಿದರು.
ನೂರ ಹದಿನಾಲ್ಕು ಸೂರಗಳನ್ನು ಹೊಂದಿದಂತಹ ಈ ಪವಿತ್ರ quran ಯಾರಿಗೂ ಕೂಡ ಪ್ರಬಂಧ ಶೈಲಿಯಲ್ಲಿ.
ಶೈಲಿಯಲ್ಲಿ ಸ್ವೀಕರಿಸಲು ಅಥವಾ ಈ ಕುರ್ಆನನ್ನು ಪ್ರಬಂಧ ಶೈಲಿಯಲ್ಲಿ ಅನುಭವಿಸಲು ಆಗಲ್ಲ. ಮೀನ್ಸ್ ಪ್ರಬಂಧ ಶೈಲಿ ಅಂದರೆ ಒನ್ ವೇ, ಒಂದು ವಿಷಯ ಕೊಟ್ಟರೆ ಆ ವಿಷಯಕ್ಕೆ ಅನುಸಾರವಾಗಿ ಮಾತ್ರವಿರುವಂತಹ ಗೆರೆಗಳು. ಆದರೆ quran ಅಂದರೆ ಅದೊಂದು ಪ್ರಭಾಷಣ ರೀತಿ, ಪ್ರಸಂಗ ರೀತಿ. ಅದು ಒಬ್ಬ ಒಬ್ಬ ವ್ಯಕ್ತಿ ಓದುವುದಾದರೆ, ಆ ಕುರ್ಆನನ್ನು ಪಠಿಸುವುದಾದರೆ ಅವನ ಜೀವನದುದ್ದಗಲಕ್ಕೂ ಯಾವ ರೀತಿ ಅವನು ಚಲಿಸಬೇಕು, ಯಾವ ರೀತಿ ಅವನ ಹೆಜ್ಜೆ ಇಡಬೇಕು, ಅವನು ಯಾವ ರೀತಿ ಸಮಯ ಪಾಲನೆ ಮಾಡಬೇಕು, ಹಿರಿಯರಿಗೆ ಕಿರಿಯರಿಗೆ ಯಾವ ರೀತಿ ಗೌರವ ಕೊಡಬೇಕು, ಅದೇ ರೀತಿ ತನ್ನ ತನ್ನ ಸಂಪತ್ತನ್ನು ಅಥವಾ ತನ್ನ ಬೆಲೆ ಬಾಳುವಂತಹ ಯಾವುದೇ ಒಂದು ವಸ್ತುವಿರಲಿ ಅದನ್ನು ಯಾವ ರೀತಿ ಉಪಯೋಗಿಸಬೇಕು ಎಂಬುದ ಎಂಬುದರ ಸವಿವರವಾದ ಒಂದು ಪ್ರಸ್ತಾಪನೆಯನ್ನು ಕುರ್ಆನಲ್ಲಿ ಅತ್ಯಂತ ಮೃದುವಾದ ಶೈಲಿಯಲ್ಲಿ, ತೆಳುವಾದ ರೂಪದಲ್ಲಿ ನಮಗೆಲ್ಲರಿಗೂ ಕೂಡ ಹೇಳಿಕೊಡುತ್ತಾ ಇದೆ. ನಮಗೆ ಉದಾಹರಣೆಗೆ ಹೇಳುವುದಾದರೆ, ಒಫಿ ಅಂಫುಸಿಕುಂ ಅಫಲಾ ತುಬ್ಸಿರೂನ್, ಈ ಒಂದು ಪ್ರಶ್ನೆ quran, ಯಾರೊಬ್ಬ quran ಓದುವರು ಪಠಿಸುವವರು ಅವರಿಗೆ quran ಕೇಳುವಂತಹ ಪ್ರಶ್ನೆ. ಅದು ಎಷ್ಟೇ ದೊಡ್ಡ ಧನಿಕನಾಗಲಿ, ಶ್ರೀಮಂತನಾಗಲಿ, ಬಡವರಾಗಲಿ, ಕರಿಯನಾಗಲಿ, ಬೆರಿಯನಾಗಲಿ, ಯಾವುದೇ ಒಂದು ವ್ಯತ್ಯಾಸವಿಲ್ಲದೆ quran ಕೇಳುವಂತಹ ಪ್ರಶ್ನೆ ಒಫಿ ಅಂಫುಸಿಕುಂ ಅಫಲಾ ತುಬ್ಸಿರೂನ್. ತನ್ನ ಶರೀರದಲ್ಲಿರುವಂತಹ ಅಂಗಾಂಗಗಳನ್ನು ಅಥವಾ ತನ್ನ ಶರೀರದ ಒಳಭಾಗದಲ್ಲಿರುವ ನರಗಳನ್ನು, ಇನ್ನಿತರ ಎಲ್ಲ ಸಿಸ್ಟಮ್ಗಳನ್ನು ನೀನೊಮ್ಮೆ ಆಲೋಚಿಸುವುದಿಲ್ಲ. ಯಾಕೆಂತ ಹೇಳಿದ್ರೆ ನಮ್ಮ ಒಂದೊಂದು ಅಂಗಗಳನ್ನು ಯಾವ ರೀತಿ ಸೃಷ್ಟಿಸಿದನು, ಎಲ್ಲಿ ಆ ಅಂಗಗಳನ್ನು ಫಿಟ್ ಮಾಡಿದನು, ಅಥವಾ ತನ್ನ ಶರೀರದ ಒಳಭಾಗದಲ್ಲಿರುವ ನರಗಳು ಯಾವ ರೀತಿ ಕೆಲಸ ಮಾಡುತ್ತೆ, ತನ್ನ ಒಂದು ಬೆರಳು ಅದು ಅಲುಗಾಡಿಸಿದರೆ ಆ ಬೆರಳಿನಿಂದ ಒಂದು ನರಳು ನೇರ ಮೆದುಳಿಗೆ ಹೋಗಿ ಮೆದುಳಿಗೆ ಒಂದು ಸಂದೇಶ ಕೊಡುತ್ತಾ ಇದೆ. ಅಂತಹ ಹಲವಾರು ನರಗಳು ನಮ್ಮ ಶರೀರದ ಒಳಭಾಗದಲ್ಲಿ ಕೆಲಸ ಮಾಡುತ್ತಾ ಇದೆ. ಅದರಿಂದ ಒಂದಿಂಚು ತಪ್ಪಿದರೆ ನಮ್ಮ ಚಲನೆಗೆ ಹಲವಾರು ಏಟುಗಳು ಬೀಳುತ್ತೆ, ಅಥವಾ ನಮ್ಮ ಶರೀರಕ್ಕೆ ಕಾಯಿಲೆಗಳು, ರೋಗಗಳು ರೋಗಗಳು ಬರಲಿಕ್ಕೆ ಖಂಡಿತವಾಗಿಯೂ ಸಾಧ್ಯವಿದೆ. ಆದರೆ ಅದೆಲ್ಲವೂ ಕೂಡ ಸೂಕ್ಷ್ಮತೆಯಿಂದ ಒಂದು ನರದ ಸಣ್ಣ ಒಂದು ತಪ್ಪುವಿಕೆ ನಡೆದರೆ ಅಲ್ಲಿ ನಮ್ಮ ಶರೀರಕ್ಕೆ ಹಾನಿ ಅಥವಾ ಶರೀರಕ್ಕೆ ನೋವುಗಳು ಅನುಭವಿಸಲು ಸಾಧ್ಯವಾಗುತ್ತಾ ಇದೆ. ಆ ಹೋದಂತಹ ನರಗಳನ್ನು, ನರಗಳ ಕುರಿತು, ಶರೀರದ ಅಂಗಾಂಗಗಳ ಕುರಿತು ನೀವು ಆಲೋಚಿಸುವುದಿಲ್ಲ. ಶಾಸ್ತ್ರ ಹೇಳುವುದು ಅಥವಾ ಸೈನ್ಸ್ ಹೇಳುವುದು ತನ್ನ ಶರೀರದ ಒಳಭಾಗದಲ್ಲಿರುವಂತಹ ನರಗಳನ್ನೊಮ್ಮೆ ಉದ್ದಕ್ಕಿಟ್ಟು ಲೆಕ್ಕ ಮಾಡುವುದಾದರೆ ಎಷ್ಟೋ ಕಿಲೋಮೀಟರ್ ದೂರ ಅವನಿಗೆ ಆ ಲೆಕ್ಕದ ಸಂಕೇತವಾಗಿ ಸಿಗಬಹುದು. ಅಷ್ಟು ನರಗಳು ಅವನ ಶರೀರದ ಒಳಭಾಗದಲ್ಲಿ ಕೆಲಸ ಮಾಡುತ್ತಾ ಇದೆ. ಇದನ್ನು ನಮಗೆ quran ಪ್ರಸ್ತಾಪಿಸುವುದು ಏಕೆಂತ ಹೇಳಿದ್ರೆ, ತಾನು ಯಾವುದೇ ಒಂದು ಕೆಡುಕಿಗೆ ಹೋಗುವುದಾದರೂ ಈ ಶರೀರವು ಯಾವ ರೀತಿ ಅಲ್ಲಾಹನು ನಮಗೆ ಕೊಟ್ಟಿದ್ದಾನೆ, ಇದಕ್ಕೆ ನಾವು ಯಾವ ರೀತಿ ಕೃತಜ್ಞತೆಗಳು ಅಲ್ಲಾಹನಿ ಅಲ್ಲಾಹನಿಗೆ ಸಲ್ಲಿಸಬೇಕು ಎಂಬುದರ ಕುರಿತು ನಮಗೆ quran ಪ್ರಸ್ತಾಪ ಮಾಡುತ್ತಾ ಇದೆ.
ಈ ರೀತಿ ಕುರ್ಆನ್ನ ವಿಶಿಷ್ಟತೆಗಳು, ಶ್ರೇಷ್ಠತೆಗಳು ಹಲವಾರಿದೆ. ಅದರ ವಿಶಿಷ್ಟತೆಗೆ ಹೇಳಿ ದಡ ಮುಟ್ಟಿಸಲು ಎಲ್ಲರಿಗೂ ಕೂಡ ದುಸ್ಸಾಧ್ಯ ಎಂಬುದಾಗಿದೆ ವಾಸ್ತವ. ಆದರೂ ಕೂಡ quran ನಿರಂತರವಾಗಿ ಒಳಿತನ್ನು ಜನರಿಗೆ ಉಪದೇಶಿಸಿ ಕೆಡುಕಿನಿಂದ ಎಲ್ಲರನ್ನೂ ತೊಡೆದೋಡಿಸಿ ಒಂದು ಶಿಸ್ತುಬದ್ಧವಾದಂತಹ ಒಂದು ಜೀವನವನ್ನು ಕಟ್ಟಲು quran ನಮಗೆ ಬೇಕಾದಂತಹ ಉದ್ಬೋಧನೆಗಳನ್ನು ಕೊಟ್ಟಿದೆ. ಆದರೂ ಕೂಡ ಎಲ್ಲರಿಗೂ ಒಗ್ಗುವಂತಹ ಹಲವಾರು ಮಾತುಗಳನ್ನು ಕೂಡ quran ಹೇಳಿಕೊಟ್ಟುತ್ತಾ ಇದೆ. ನೀವು ಒಂದು ಧರ್ಮದಲ್ಲಿ ಯಾವ ರೀತಿ ಆರಾಧನೆಗಳು ಮಾಡಬೇಕು, ಅದೇ ರೀತಿ ನೀವು ಸಾರ್ವಜನಿಕ ಸ್ಥಳಗಳಲ್ಲಿ ಯಾವ ರೀತಿ ನಿಮ್ಮ ನಿಲುವುಗಳು, ಧೋರಣೆಗಳು ಯಾವ ರೀತಿ ಇರಬೇಕು ಎಂಬುದು ಕೂಡ quran ನಮಗೆ ಕಲ್ಪಿಸಿಕೊಡುತ್ತಾ ಇದೆ. ಮಾತ್ರವಲ್ಲ, ಎಲ್ಲರಿಗೂ ಒಗ್ಗುವಂತಹ ಹಲವಾರು ಗೆರೆಗಳನ್ನು, ಮಾತುಗಳನ್ನು quran ನಮಗೆ ಹೇಳಿಕೊಡುತ್ತಾ ಇದೆ. ಅದರಲ್ಲೊಂದಾಗಿದೆ ಲಿಮ ತಕೂಲೂನ ಮಾಲಾ ತಫ್ಅಲೂನ, ನೀನು ಮಾಡದನ್ನು ಯಾತಕ್ಕಾಗಿ ನೀನು ಮತ್ತೊಬ್ಬರಿಗೆ ಹೇಳುವೆ? ನಿನ್ನ ಜೀವನದಲ್ಲಿ ಅಂತಹ ಒಂದು ಯಾವುದೇ ಒಂದು ಆಚರಣೆಗಳು ಅಥವಾ ಆರಾಧನೆಗಳು ಇಲ್ಲ ಅಂದರೆ ನೀನು ಯಾತಕ್ಕಾಗಿ ಮತ್ತೊಬ್ಬರಿಗೂ ಹೇಳಿಕೊಡುವೆ? ಅದು ನಿನ್ನ ಸ್ವತಃ ಮಗನಾದರೂ ಸರಿ, ನೀನೊಂದು ಕಾರ್ಯವನ್ನು ಮಾಡುವುದಾದರೆ ಅದು ನಿನ್ನ ಮಗನು ಮಾಡಬೇಕಾದರೆ ನೀನು ಅವನಿಗೆ ಮಾಡಿ ತೋರಿಸಬೇಕು. ಅಲ್ಲದೆ ನೀನು ಮಾಡದೆ ಮತ್ತೊಬ್ಬರಿಗೆ ನೀವು ಮಾಡಬೇಕು ಎಂದು ಹೇಳುವುದರಲ್ಲಿ ಯಾವುದೇ ಒಂದು ಅರ್ಥವಿಲ್ಲ ಎಂಬುದಾಗಿದೆ quran ನಮಗೆ ಹೇಳಿಕೊಡುತ್ತಾ ಇದೆ. ಮತ್ತೊಂದು ಸ್ಥಳದಲ್ಲಿ ಹೇಳುವುದು, ಅಲ್ಲದಿ ಖಲಕಲ್ ಮೌತ ವಲ ಹಯಾತ ಲಿಯಬಲುವಕುಂ. ನಿನಗೆ ಏನೇ ಒಂದು ದುರಂತಗಳು, ಒಂದು ಕಷ್ಟಗಳು, ಸಂಕಷ್ಟಗಳು ಬಂದರೂ ಕೂಡ ನೀನು ಯಾವತ್ತೂ ಕೂಡ ನಿನ್ನ ಜೀವನವನ್ನು ಒಂಥರ ಕೀಳಾಗಿ ನೀನು ಕಾಣಬಾರದು. ನಿನ್ನ ಈ ಒಂದು ಸುಂದರವಾದಂತಹ ಆಯುಸ್ಸನ್ನು, ಸಮಯವನ್ನು ನೀವು ಯಾವತ್ತೂ ಕೂಡ ವ್ಯರ್ಥಗೊಳಿಸಬಾರದು. ಅಡ್ವಾನ್ಸ್ ಆಗಿ ಅಲ್ಲಾಹನು ಹೇಳುತ್ತಾನೆ, ಮರಣಕ್ಕಿಂತ ದೊಡ್ಡ ನಷ್ಟ, ಆ ಒಂದು ನಷ್ಟ ನಿನಗೆ ಎಲ್ಲಿಯೂ ಕೂಡ ಕಾಣಲಿಕ್ಕೆ ಸಾಧ್ಯವಿಲ್ಲ. ಅದುವೇ ನಿನಗೆ ದೊಡ್ಡ ಕಷ್ಟದಲ್ಲಿ ನಷ್ಟ ಅಂದರೆ ಮರಣ ಆಗಿರುತ್ತೆ. ನಿನಗೆ ಜೀವನದಲ್ಲಿ ಎಷ್ಟೇ ಒಂದು ಕಷ್ಟ ಬಂದರೂ ಕೂಡ ಅದೊಂದು ಪುಟ ಅಥವಾ ಅದೊಂದು ದಿನ, ಆ ದಿನಗಳನ್ನು ತೊಳಗಿಸಿ ಒಳ್ಳೆಯ ದಿನಗಳು ನಿನಗೆ ಬರಲಿಕ್ಕಿದೆ ಎಂಬ ಭರವಸೆಯೂ ಕೂಡ ಅಲ್ಲಾಹ ನಿನಗೆ ಕೊಟ್ಟಿದ್ದಾನೆ. ಆದುದರಿಂದ ಮರಣ ಇದೆ ಎಂಬ ಸಂಪೂರ್ಣ ಜ್ಞಾನದೊಂದಿಗೆ ನಿನ್ನ ಜೀವನದಲ್ಲಿರುವ ಆ ಒಂದು ಬದುಕನ್ನು ಅಥವಾ ಆ ಒಂದು ನಡೆಗಳನ್ನು, ಹೆಜ್ಜೆಗಳನ್ನು ಸುಂದರಗೊಳಿಸಲು ಅಥವಾ ಸೌಮ್ಯಗೊಳಿಸಲು, ಒಳ್ಳೆಯಗೊಳಿಸಲು, ಒಳಿತಿನಿಂದ ಮಾತ್ರ ನಿನ್ನ ಚಲನೆಗಳನ್ನು ಮುಂದೂಡಿಸಲು ಅಲ್ಲಾಹನು ನಮಗೆ quran ಕಲ್ಪಿಸಿಕೊಡುತ್ತಾ ಇದೆ. ಈ ರೀತಿ quran ಹೇಳುವ ಆ ಒಂದು ಮಾರ್ಗದಲ್ಲಿ ಅಲ್ಲಾಹನು ನಮಗೆ ಮುಂದೋಗಲು ಅಲ್ಲಾಹನು ತೌಫೀಕ್ ನೀಡಲಿ. ಅದೇ ರೀತಿ ನಾವು ಮಾಡಿದಂತಹ ಎಲ್ಲ ಕರ್ಮಗಳು ಅಥವಾ ಎಲ್ಲ ಆರಾಧನೆಗಳನ್ನು ಆರಾಧನೆಗಳನ್ನು ಅಲ್ಲಾಹನು ಸಂಪೂರ್ಣವಾಗಿ ಸ್ವೀಕರಿಸಲಿ. ಅಲ್ಲಾಹನು ನಮ್ಮ ದ್ವಿಲೋಕ ವಿಜಯಕ್ಕೆ ಈ ಒಂದು quran ಸಾಕ್ಷಿಯಾಗಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.